Okay sir.
Haveri ಜಿಲ್ಲೆ ಹಾವೇರಿ ತಾಲೂಕು ಹಾನಗಲ್ ರಸ್ತೆಯಲ್ಲಿ ಶ್ರೀ ಶ್ರೀನಿವಾಸ ಆಗ್ರೋ ಕೇಂದ್ರ ಇವರ ಒಂದು ಡೀಲರ್ ಶಾಪಿಂದ ಮೆಕ್ಕೆಜೋಳ ಹತೋಟಿಗೆ ಟಿಂಜರ್ ಅನ್ನೋದೊಂದು BAS ಕಂಪನಿಯ ಕಳೆನಾಶಕವನ್ನು ವಿತರಣೆ ಮಾಡ್ತಿದ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ರೈತರು ಸೇರಿ ಇದರ ನಮಗೆ ಹೆಚ್ಚಿಗೆ ಸಿಗಬೇಕನ್ನೋದೊಂದು ಕೇಳ್ತಿದ್ದರು. ಇದನ್ನು ನಾವು ಪರಿಶೀಲಿಸಲಾಗಿ ಟಿಂಜರು ಮತ್ತು ವೀಡ್ ಮಾಸ್ಟರು ಅನ್ನೋದನ್ನು ವಿತರಣೆ ಮಾಡ್ತಿದ್ದಾರೆ. ರೈತರಲ್ಲಿ ಇದು ಬಹಳ ಹತೋಟಿಗೆ ಬಂದಿದೆ ಅಂತ ತಿಳಿಸಿದರು, ರೈತರು ತಿಳಿಸಿದರು. ಬಟ್ ಇದು ನಮಗೆ BASF ಕಂಪ್ನಿಯಿಂದ ಟಿಂಜರ್ ಮಾತ್ರ ಅಧಿಕೃತವಾಗಿದೆ. ವೀಡ್ ಮಾಸ್ಟರ್ ಅನ್ನೋದೇನಂದ್ರೆ ಅಧಿಕೃತವಾಗಿ ಇದು ಇರಲಿಲ್ಲ. ಜೊತೆಗೆ ಇವ್ರು ಏನು ಹೇಳ್ತಾರೆ, ಅದ್ರ ಜೊತೆಗೆ ಅಮೋನಿಯಂ ಸಲ್ಫೇಟನ್ನು ಯೂಸ್ ಮಾಡ್ತಾ ಇದ್ದೀವಿ, ಅದರಿಂದ ಹತೋಟಿ ಆಗ್ತಿದೆ ಅಂತ ಹೇಳ್ತಾರೆ. ಬಟ್ ಅಮೋನಿಯಂ ಸಲ್ಫೇಟ್ ಯೂಸ್ ಮಾಡೋಕ್ಕೆ ನಮಗೆ ಅಧಿಕೃತವಾಗಿ ಯಾವುದೇ ಇದಿಲ್ಲ, ಯಾವುದು ರೆಕಮೆಂಡೇಷನ್ಸ್ ಇಲ್ಲ. ಯೂನಿವರ್ಸಿಟಿಯಿಂದಾಗಲಿ ಸೈಂಟಿಸ್ಟಿಂದಾಗಲಿ ಅದ್ರ ಜೊತೆ ಯೂಸ್ ಮಾಡೋಕ್ಕೆ ರೆಕಮೆಂಡೇಷನ್ ಇಲ್ಲ. ಹಾಗಾಗಿ ನಾವು ಇವ್ರ ಮೇಲೆ ಈಗಾಗಲೇ ನೋಟಿಸ್ ನೀಡಿದ್ದೀವಿ ಇದ್ರ ಬಗ್ಗೆ. ಇದಕ್ಕೆ ಸ್ಪಷ್ಟೀಕರಣ ಇಷ್ಟೇ, ಇದು ಕಳೆ ಮುಳ್ಳು ಸಜ್ಜೆ ಮುಸ್ಕಿನ ಜೋಳದಲ್ಲಿ ಹತೋಟಿಗೆ ಟಿಂಜರ್ BASF ಕಂಪ್ನಿದು ಮತ್ತು ಅದ್ರ ಜೊತೆಗೆ ಅಮೋನಿಯಂ ಸಲ್ಫೇಟ್ ಇವ್ರು ಯೂಸ್ ಮಾಡಿದ್ದಾರೆ. ಈ ಟಿಂಜರು ಮತ್ತು ಅಮೋನಿಯಂ ಸಲ್ಫೇಟ್ ಎಲ್ಲ ತಾಲೂಕುಗಳಲ್ಲಿ, ಅಂಗಡಿಗಳಲ್ಲಿ, ಕೃಷಿ ಪಾರಕರ ಮಟ್ಟಗಳಲ್ಲಿ ಲಭ್ಯವಿದೆ. ರೈತರಲ್ಲಿ ವಿನಂತಿ ಏನಂತಂದರೆ, ಇದು ಟಿಂಜರ್ ಎಲ್ಲದರಲ್ಲೂ ಲಭ್ಯವಿದೆ, ಎಲ್ಲ ತಾಲೂಕುಗಳಲ್ಲಿ ಎಲ್ಲ ಜಿಲ್ಲೆದಾಗೂ ಲಭ್ಯವಿದೆ. ಅದನ್ನು ಉಪಯೋಗಿಸ್ಕೊಂಡು ಅದಕ್ಕೆ ಮಾತ್ರ ರೆಕಮೆಂಡೇಷನ್ ಇದೆ, ಅದಕ್ಕೆ ಸ್ಪಷ್ಟೀಕರಣ ಇದೆ.
ಸರ್, ಈಗ ಮುಳ್ಳು ಸಜ್ಜೆ ಕಳೆ
ಅಂತಂದರೆ ಇವಾಗ ಮುಳ್ಳು ಸಜ್ಜೆ ಯಾಕೆ ಬರ್ತಾ ಇದೆ ಅಂದರೆ, ಮುಸ್ಕಿನ ಜೋಳ ನಾವು ಪ್ರತಿ ವರ್ಷ ಮುಸ್ಕಿನ ಜೋಳ ಬೆಳೀತಾ ಇದ್ದೀವಿ. ಅದರಲ್ಲಿ ಬೆಳೆ ಪರಿವರ್ತನೆ ಮಾಡ್ತಿಲ್ಲ. ಹಿಂದೆ ಕಾಟನ್ ಹಾಕ್ತಿದ್ರಿ, ಸೊಯಾಬೀನ್ ಹಾಕ್ತಿದ್ರು ಹಾವೇರಿ ಜಿಲ್ಲೆಯಲ್ಲಿ. ಇವಾಗ ಕಂಟಿನ್ಯೂಸ್ ಆಗಿ ಮುಸ್ಕಿನ ಜೋಳ ಹಾಕ್ತಾ ಇರೋದ್ರಿಂದ ಅದು ಹೆಚ್ಚಾಗಿದೆ. ಬೆಳೆ ಪರಿವರ್ತನೆಗೆ ಹೋಗಬೇಕು. ಈಗಾಗಲೇ ರಿಸರ್ಚು ಯೂನಿವರ್ಸಿಟಿ ಕಡೆಯಿಂದ ನಡೀತಾ ಇದೆ. ಬಟ್ ಕಪ್ಪು ಮಣ್ಣು ಪ್ರದೇಶ, ಇಲ್ಲಿ ತೇವಾಂಶ ಹೆಚ್ಚಿಗೆ ಇದ್ದ ಕಡೆ ಹೆಚ್ಚಿನಾಗಿ ಬೆಳೀತಿದೆ. ಅದು ಒಂದು ನಮ್ಮ ರೈತರಲ್ಲಿ ವಿನಂತಿ ಏನಂತಂದರೆ, ಬೆಳೆ ಪರಿವರ್ತನೆ ಮಾಡ್ಕೋಬೇಕು ನಾವು. ಇವಾಗ 5 ಎಕರೆ ಜಮೀನು ಇತ್ತಂದರೆ 2 ಎಕರೆ ಹತ್ತಿ ಹಾಕ್ರಿ, 2 ಎಕರೆ ಮುಸ್ಕಿನ ಜೋಳ ಹಾಕ್ರಿ, ಮತ್ತು ಮುಸ್ಕಿನ ಜೋಳ ಹಾಕಿರೋದು ನೀವು ಮುಂದಿನ ವರ್ಷ ಹತ್ತಿ ಹಾಕ್ರಿ. ಈ ಥರ ಬೆಳೆ ಪರಿವರ್ತನೆ ಮಾಡ್ಕೊಂಡ್ರೆ ಮಾತ್ರ ನಾವು ಹತೋಟಿಲಿ ಮಾಡ್ಬೋದು.
ಈ ರೈತರ ಪ್ರಶ್ನೆ ಇಷ್ಟೇ, ವೀಡ್ ಮಾಸ್ಟರ್ ಏನ ಅದನ್ನ ಯೂಸ್ ಮಾಡ್ತಾರಲ್ಲ, ಅದು ಮುಳುಸಜ್ಜೆ ಕಳೆ ಹತೋಟಿಗೆ ಬಂದಿದೆ, ಅದು ನಮ್ಗೆ ಕೊಡಿಸಿ ನೀವು ಅದನ್ನ ಬಂದ್ ಮಾಡ್ತಿದ್ರಿ.
ಅಂದರೆ ಇವರು ಅದ ವೀಡ್ ಮಾಸ್ಟರ್ ಅನ್ನೋದು ಅದರಲ್ಲಿ ಏನೂ ಇದೆಯಲ್ಲ, ಅಮೋನಿಯಂ ಸಲ್ಫೇಟ್ ಇದೆ.
ಅಮೋನಿಯಂ ಸಲ್ಫೇಟ್ ಯೂಸ್ ಮಾಡಿದ್ದಾರೆ. ಅದ ಅವರೂ ಇದ್ದಾರೆ ಇಲ್ಲಿ.
ಅಲ್ಲ ಅಲ್ಲ, ಅದೇನಾರ ಭೂಮಿಗೆ ಅಥವಾ ಫಸಲಿಗೆ ಸಮಸ್ಯೆ ಮಾಡುತ್ತಾ ಅಮೂಲ್ಯ?
ಅಲ್ಲ, ಹೆಂಗಂತಂದರೆ ಅದಕ್ಕೆ ಇಷ್ಟೇ ಕ್ರಮದಾಗ ಉಪಯೋಗಿಸ್ಬೇಕನ್ನೋದು ಇದಿಲ್ಲ, ರೆಕಮೆಂಡೇಶನ್ ವೈಜ್ಞಾನಿಕವಾಗಿ ಇದಿಲ್ಲ. ಇವಾಗ ನಾವು ಮಾದರಿ ತೆಗೆದಿದ್ದೀವಿ, ಅದರಲ್ಲಿ ಎಷ್ಟು ಕ್ವಾಂಟಿಟಿ ಇದೆ, ಏನು ಕಾಂಪೋಸಿಷನ್, ಅದು ಲ್ಯಾಬ್ ರಿಪೋರ್ಟ್ ಬರಬೇಕದು. ಅದು ಬಂತಂದರೆ ನಮ್ಗೆ ಗೊತ್ತಾಗುತ್ತೆ ಅದೇ ಸೈಡ್ ಎಫೆಕ್ಟ್ ಇರುತ್ತಾ ಇದು ಬೆಳೆಗೆ.
ನೀವೇ ಹೇಳಿದ್ರಿ ಅದು ಯಾವ್ದೋ ಇದು ಮಾಡ್ತಾರೆ, ಏನ್ ಸಮಸ್ಯೆ ಇಲ್ಲ ಅಂತ ಹೇಳಿ.
ಅಲ್ಲ, ಸಮಸ್ಯೆ ಅಂದರೆ ಸಮಸ್ಯೆ ಇಲ್ಲ ಅಂತಲ್ಲ, ಮುಂದೆ ಏನಾಗುತ್ತೆ ಅನ್ನೋದು ನೋಡಬೇಕು.
ಈಗ ಅದನ್ನ
ಒಂದು ವೇಳೆ ಬೆಳೆ ತೆನೆ ಕಟ್ಟದೆ ಜೊಳ್ಳು ಆಗಿದಾಯ್ತಂದರೆ ಮುಂದೆ
ಈಗ 3 ವರ್ಷದಿಂದ ಅವರು ಅದನ್ನ ಪ್ರಯೋಗ ಮಾಡಿ 30 ಅಲ್ಲಲ್ಲ, ಎಕರೆಗೆ 30 ಕ್ವಿಂಟಲ್ ಗೊಂಜಾಳ ಬೆಳೆದು ತೋರಿಸ್ತೇನೆ ನಾನು ಅಂತಾರ ಅವರು.
ಎಲ್ಲಿ ಇಲ್ಲ, ಅವ್ರು ಹೇಳ್ತಾರೆ ಅಧಿಕೃತವಾಗಿ ಎಲ್ಲಿ ಇಲ್ಲ. ಇವಾಗ ಅಲ್ಲ, ಅದೇನಂತಂದರೆ ಎಲ್ಲ ಅಂಗಡಿಗಳಿಗೂ ಅವೈಲಬಿಲಿಟಿ ಇರಬೇಕಲ್ಲ, ಇಲ್ಲೇ ಹೆಂಗಿದ್ ಬರುತ್ತೆ? ಎಲ್ಲ ಕಡೆನೂ ಇದೆಯಲ್ಲ ಅದು, ಎಲ್ಲ ಕಡೆ ತಗೊಂಡು ಯೂಸ್ ಮಾಡ್ಬೋದಲ್ಲ.
ಯಾವುದೇ ಅಡ್ಡ ಪರಿಣಾಮ ಇಲ್ಲ ಅಂದ್ರೆ ಅವರ ಫಾರ್ಮುಲಾನ ಡೆವಲಪ್ ಮಾಡಕ್ ಏನ್ ಮಾಡ್ತೀರಿ?
ಇವಾಗ ರಿಸಲ್ಟ್ ಬರಲಿ, ಅದು ಫಲಿತಾಂಶ ಬಂದ ಮೇಲೆ ನಾವು ಯೂನಿವರ್ಸಿಟಿಗೆ ರೆಕಮೆಂಡ್ ಮಾಡ್ತೀವಿ.
ಫಲಿತಾಂಶ
ಇದೇ ನನ್ನ ಲ್ಯಾಬ್ ಕಳಿಸಿದ್ವಿ,
ಲ್ಯಾಬಿಗೆ ಕಳ್ಸಿದ್ರ? ಯಾವ
ಬೆಳಿಗ್ಗೆ ಕಳಿಸಿದ್ವಿ ಲ್ಯಾಬ್, ಧಾರವಾಡ ಲ್ಯಾಬ್ ಹೋಗಿದೆ.
ಯಾವ ಅಲ್ಲ, ರಿಸಲ್ಟ್
ರಿಸಲ್ಟ್ ಇನ್ನೂ ನಾವು 3-4 ದಿನದಾಗ ಬರುತ್ತೆ, 3-4 ದಿನದಾಗ ನಿರೀಕ್ಷಿಸಲಾಗಿದೆ ರಿಸಲ್ಟ್.
ಈಗ ರೈತರ ಓನ್ ರಿಸ್ಕ್ ತಗೊಂಡು ನಾವು ತಗೊಳಕ್ ರೆಡಿ ಇದೀವಿ ಅಂತೇಳಿ ಏನಾದ್ರು ರಿಟರ್ನ್ ಬರ್ದು ಕೊಟ್ಟು ಅಥವಾ ಏನೋ ಮಾಡಿ ಅದನ್ನ ತಗೊಳಕ್ಕೆ ನೀವು ಒಪ್ಪಿಗೆ ಕೊಡ್ತೀರಾ?
ಅಲ್ಲ, ಅದನ್ನೇನಂದರೆ ಅಧಿಕೃತವಾಗಿ ಇಲ್ಲದೆ ಇರೋದು ನಾವು ಒಪ್ಪಕ್ಕೆ ಬರೋದಿಲ್ಲ.
ಬ್ಯಾಡ
ಅವರು ಟಿಂಜರ್ ತಗೊಂಡು ಯೂಸ್ ಮಾಡಿಕೊಂಡು ಇದು ಮಾಡ್ಕೋಬೋದು. ಅವ್ರು ಓನಾಗಿ ಇದು ಮಾಡ್ಕೊಳ್ತೀವಿ ಅಂದರೆ ಅದು ಇದು ಮಾಡ್ಬೋದು.
ಈಗ ಅಮೋನಿಯಂ ಸಲ್ಫೇಟ್
ಈ ಅಂಗಡಿ ಬಂದ್ ಮಾಡ್ತೀರಾ ಸರಿ? ಶ್ರೀನಿವಾಸ ಅಂಗಡಿ
ಅಲ್ಲ, ಇವ್ರ ತಗ ಏನು ದಾಸ್ತಾನು ಇಲ್ಲ ಅಂತಿದ್ದಾರೆ, ಎಲ್ಲ ವಿಚಾರಿಸಿದ್ವಿ, ದಾಸ್ತಾನು ನಮ್ಮ ತಗ ಏನಿಲ್ಲ, ಇರೋದು ಕೊಟ್ಟಿದ್ವಿ ಅಂತ ಹೇಳ್ತಿದ್ದಾರೆ. ಅವ್ರನ್ನೂ ವಿಚಾರಣೆ ಮಾಡಿಸಿ ಏನು ಅದರಲ್ಲಿ ಏನು ಹಾಕಿದಾರೋ.
ಇಲ್ಲ, ಈಗ 2 ದಿನದ ಹಿಂದೆ ರೈತರು ಬಂದವ್ರಿಗೆ ನಿಮ್ಗೆ ಎಷ್ಟು ಬೇಕು ಅಷ್ಟಿದೆ, ನಾ ಕೊಡ್ತೇನೆ, ಸಮಾಧಾನದಿಂದ ಬರ್ರಿ ಅಂತ ಅವರೇ ಹೇಳಿದಾರೆ.
ಹ್ಞೂ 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 ಹ್ಞೂ
ಈಗ ನೀವು ನೋಟಿಸ್ ಕೊಟ್ಟ ಮೇಲೆ ಈಗಿಲ್ಲ ಅಂತಿದ್ದಾರೆ, ರೈತರು ರೊಚ್ಚಿಗೆ ಎದ್ದಿದ್ದಾರೆ.
ಇಲ್ಲ ಇಲ್ಲ, ಅವ್ರನ್ನೂ ನಾವು ಎಲ್ಲನೂ ವಿಚಾರಣೆ ಮಾಡಿದ್ದೀವಿ ಸರ್, ಇರೋವೆಲ್ಲ ಕೊಟ್ಟಿದ್ದೀವಿ.
ಅಲ್ಲ, ಇದು ಇಷ್ಟೆಲ್ಲ ಗದ್ದಲಾಗೋಕ್ಕಿಂತ ಮೊದ್ಲೇ ಸಮಾಧಾನದಿಂದ ಬಂದ್ರೆ ನೀವು ಎಷ್ಟೇ ಬಂದ್ರು ಕೊಡ್ತೀವಿ ಅಂತ ಹೇಳಿರುವಂತದ್ದು ನಮ್ ಕಡೆ ದಾಖಲೆಗಳಿದಾವೆ.
ಹ್ಞೂ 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 ಅಲ್ಲ, ಅದನ್ನು ಇವ್ರು ಏನು ಮಾಡಿದಾರೆ ಅನ್ನೋದು ಅದರಲ್ಲಿ ಕರೆಕ್ಟಾಗಿ ಹೇಳಿದ್ರೆ ಬೇರೆ ಕಡೆನೂ ಇದೆಯಲ್ಲ ಅದು. ಅವ್ರು ಹೇಳಿದ್ದೇನು ಅಮೋನಿಯಂ ಸಲ್ಫೇಟ್ ಅಂತಾರೆ, ಬೇರೆ ಕಡೆನೂ ಇದೆಯಲ್ಲ.
ಅಮೋನಿಯಂ ಸಲ್ಫೇಟ್ ಬಳಸಿದ್ರೆ
ಆಗ ಬಳಸ್ಬೋದಲ್ಲ, ಮತ್ತೆ ಅದ್ನ್ಯಾಕ್ ಬಂದ್ ಮಾಡ್ತೀರಾ ಬಿಡಿ.
ಹಾಂ, ಅದನ್ನೇ ನಾವು ಅದನ್ನೇ ಹೇಳ್ತಿರೋದು. ಅಲ್ಲ, ಇದು ರಿಸಲ್ಟ್ ಕಳಿಸಿದೀವಿ ನಾವು, ಅದೇನಿದೆ ಅನ್ನೋದು ನಮ್ಗೆ ಅದು ಗೊತ್ತಾದ್ರೆ ತಾನೇ. ಅದ್ರ ಅಮೋನಿಯಂ ಸಲ್ಫೇಟ್ ಅಂತ ಹೇಳ್ತಾರೆ, ಬೇರೆ ಏನಾದರೂ ಇದೆಯಾ ಅಂದ್ರೆ ನಮ್ಗೆ ಗೊತ್ತಾದ್ಮೇಲೆ ನಾವು ನಿಖರವಾಗಿ ಹೇಳ್ಬಿಡ್ತೀವಿ ಅವಾಗ.
ಈಗ ಅವ್ರು ನಾಳೆಯಿಂದ ಮಾರ್ಬೋದಾ ಮಾರಬಾರ್ದು ಸರ್?
ಇಲ್ಲ, ಅದನ್ನು ನಾವು ಇದು ಮಾರಂಗಿಲ್ಲ, ಯಾಕಂದರೆ ಶಾಂಪಲ್ ತೆಗೆದು ರಿಸಲ್ಟ್ ಬರಬೇಕು.
ಓಕೆ ಸರ್, ಈಗ ಮುಳುಸಜ್ಜೆ ಬೆಳೆಯಿಂದ ಮರು ಬಿತ್ತನೆ ಮಾಡುವಂತ ಪರಿಸ್ಥಿತಿ ರೈತರಿಗೆ ಬಂದಿದೆ. ಈಗ ಅವ್ರ ಪರಿಹಾರ ಈ ಲೆಕ್ಕದಲ್ಲಿ ಹೋಗ್ತಾ ಇದ್ದಾರೆ. ಈ ಮುಳುಸಜ್ಜೆ ಬೆಳೆಗೆ ಇದನ್ನು ಕಳೆನಾಶಕನಾದ್ರೂ ಕೊಡಬೇಕು, ಇಲ್ಲ ಪರಿಹಾರ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇದ್ದಾರೆ.
ಇಲ್ಲ, ಆ ಥರ ಹೆಂಗಂದರೆ ಇವಾಗ ಮಳೆ ಸತತ ಇರೋದ್ರಿಂದ ಆ ಥರ.
ಸರ್ಕಾರಕ್ಕೆ ಏನು ವರದಿ ಕೊಡ್ತೀರಿ ನೀವು? ಈ ಮುಳುಸಜ್ಜೆ ಕಳೆ ಬಗ್ಗೆ ಸರ್ಕಾರಕ್ಕೆ ಏನು ವರದಿ ಕೊಡ್ತೀರಿ?
ಇವಾಗ ಇದನ್ನೇನಿದೆಯಲ್ಲ, ಇವಾಗ ಯೂನಿವರ್ಸಿಟಿಗೆ ರೆಕಮೆಂಡೇಶನ್ ಹತೋಟಿ ಕ್ರಮಗಳ ಬಗ್ಗೆ ಇದು ಮಾಡೋಕ್ಕೆ ನಾವು ಲೆಟ್ರನ್ನು ಬರೆದಿದ್ದೀನಿ ಆಲ್ರೆಡಿ. ನಾನು VCಗೆ ಮೊನ್ನೆ ಬರೆದಿದ್ದೀನಿ ಲೆಟ್ರು. ಅವರೊಂದು ರಿಸರ್ಚ್ ಮಾಡಿ ಇದ್ರ ಬಗ್ಗೆ ಕೊಡೋಕ್ಕಂತ ಹೇಳಿದ್ವಿ. ಒಂದು ಮತ್ತು ಒಂದು ವರ್ಕ್ಶಾಪ್ ಮಾಡ್ಬೇಕು ರೈತರಿಗೆ ಇದ್ರ ಬಗ್ಗೆ ಸಜ್ಜೆ ಹೆಂಗೆ ಹತೋಟಿ ಮಾಡಬೇಕು ಅನ್ನೋದನ್ನು ಒಂದು KVK ಮುಖಾಂತರ ಇದು ಮಾಡಿಸ್ತೀವಿ. ಅದೊಂದು ಮುಖ್ಯವಾಗಿ ಇದುವಾಗ ನಮ್ಗಿರೋದಂತ ಏನಂದರೆ ರೆಕಮೆಂಡೇಷನ್ಗೆ ಟಿಂಜರ್ ಅರ್ಲಿ ಸ್ಟೇಜ್ 20 ದಿನ ಬೆಳೆ ಏನಿದೆಯಲ್ಲ ಆವಾಗ ಮಾತ್ರ ಇದು ಹತೋಟಿ ಅಂತಿದೆ. ಹಾಂ, ಕಂಪ್ನಿಯವರು ಇದ್ದಾರೆ, ಅದನ್ನು ಕಂಪ್ನಿಯವ್ರನ್ನೂ ಕರೆಸಿದ್ದೀನಿ, ಅವ್ರನ್ನ ಅದ್ರ ಬಗ್ಗೆ ವಿವರ ಕೊಡ್ತಾರೆ, ಕಂಪನಿ ಏನು ಎಫೆಕ್ಟ್ ಇದೆ ಅನ್ನೋದು.
ಅಲ್ಲ ಸರ್, ಈಗ 20
ಸರ್, ಅದೀಗ ಹಾಕಕ್ಕೆ ಬರಂಗಿಲ್ಲ, ಆ ಪರಿಸ್ಥಿತಿ ಇದೆ.
ಎಡೆ ಗುಂಟೆ ಹಾಕ್ಬೇಕು, ಕುಂಟೆ ಕುಂಟೆ ಹಾಂ ಅದು ಹಾಕ್ಬೇಕು, ಎಡೆಗುಂಟೆ
ಮಳಿ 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 ನಿಂತ್ರೆ ನಿಮ್ಗೆ ಹೊಲಕ್ಕೆ
ಎಡೆ
ಹಾಕಬೇಕು,
ಹೋಗ್ತಾರೆ ಸರ್
ಗುಂಟಿ ಹಾಕಕ್ಕೆ
ಎಡೆಗುಂಟೆ
ಅವ್ರು.
ಬರಂಗಿಲ್ಲ.
ಹಾಕಬೇಕು. ಟಿಂಜರು ಇವಿದಾವೆ, ಅದು ಬಿಟ್ಟರೆ ಬೇರೆ ಏನೂ ಇದಿಲ್ಲ.
ಈಗ ರೈತರ ಪರಿಸ್ಥಿತಿ ಹೇಳಿ ಸರ್, ಈಗ ಅವರೆಲ್ಲರೂ ಮರು ಬಿತ್ತನೆ ಮಾಡ್ಬೇಕು ಆ ಪರಿಸ್ಥಿತಿಯಲ್ಲಿ ಇದೆ.
ಅದನ್ನು ಬಿಟ್ಟರೆ ಇವಾಗ ಇರೋದು ನಾವು ಇರೋ ಟೆಕ್ನಾಲಜಿ ಏನಿದೆ ಅದನ್ನು ಇದನ್ನು ಹೇಳ್ತೀವಿ. ಇದು ಪ್ರತಿ ವರ್ಷ ಹಾಕ್ಬೇಡ್ರಿ ಅಂತೀವಿ, ಬರುತ್ತೆ, ಮಳೆ ಹಿಡಿದಾಗ ಹೆಚ್ಚಿಗೆ ಬರುತ್ತೆ, ಒಪ್ತೀನಿ ಅದನ್ನು. ಬಟ್ ಇವಾಗ ಬಿಡು ಬಿಡ್ತಿದ್ದಾಗಲೇ ಎಡೆಗುಂಟೆ ಹಾಕಿ ಒಂದಿಷ್ಟು ಕಂಟ್ರೋಲ್ ಮಾಡ್ಕೋಬೇಕು.
ಇಲ್ಲ, ಹೊಡೆಯಕ್ ರೀತಿನೇ ಇಲ್ಲ,
ಸರ್ ಈಗ ನಿಮ್ಮ
ಮತ್ತು ಆ ಎಡೆಗುಂಟೆ ಹಾಕಿ ಕಂಟ್ರೋಲ್ ಆದಮೇಲೆ ಇದು ಹೈಟ್ ಬಂದಮೇಲೆ, ಹೈಟ್ ಏನು ಎತ್ತರ ಬೆಳೆದ ಮೇಲೆ ಹತೋಟಿಗೆ ಬರುತ್ತೆ.
ದೊಡ್ಡದಾಗಿದೆ ಮೆಕ್ಕೆಜೋಳ.
ಅಲ್ಲ ಸರ್, ನಿಮ್ ರಿಸಲ್ಟ್ ಬರೋದ್ರೊಳಗನ ಮೆಕ್ಕೆಜೋಳಕ್ಕಿನ್ನ ಹೆಚ್ಚಿಗೆ ಮುಳ್ಸಜ್ಜಿನ ಬೆಳೆದಿರ್ತೈತಿ, ಅವಾಗ ಏನ್ ಮಾಡ್ಬೇಕು ಅಂತಾರೆ ಸರ್ ಅವ್ರು?
3 ದಿನ 3 ದಿನ 3 ದಿನ ಅಲ್ಲ ಅಲ್ಲ 3 ದಿನ 3 ದಿನ 4 ದಿನ ಅದು ರಿಸಲ್ಟ್ ಬರ್ತದೆ ಹೇಳ್ತೀವಿ.
ಸರ್, ಈಗ ಲ್ಯಾಬ್ ರಿಪೋರ್ಟ್ ಬರಲಿ ಮಟ್ಟ ಮಾರಕ್ ಅವಕಾಶ ಇಲ್ಲ ಅಂತ.
ಹೌದು ಹೌದು, ಯಾಕೆ ಇರೋದು ಹೇಳ್ಬೇಕು ನಾವು.
ಹಾ.
ಅದು ಹೇಳಿ ಹೇಳಿ ಅದು ತೆಗ್ದಿದ್ವಿ.
ಈಗ ಲ್ಯಾಬ್ ರಿಪೋರ್ಟ್ ಪಾಸಿಟಿವ್ ಬಂದ್ರೆ ಅವಕಾಶ ಕೊಡ್ತೀರಾ?
ಹಾಂ, ಪಾಸಿಟಿವ್ ಬಂದರೆ ನಾವು ಇದು ಮಾಡ್ತೀವಿ. ನಾವು ಎರಡೂ ತೆಗೆದಿದ್ದೀವಿ, ಅದು ಟಿಂಜರ್ದು ತೆಗೆದಿದ್ದೀವಿ, ವೀಡ್ ಮಾಸ್ಟರ್ದು ತೆಗೆದಿದ್ದೀವಿ.
Okay sir, thank you.
4 ದಿನ ಟೈಮ್ ಇದೆ ಸರ್.
ಸರ್, ಇನ್ನೊಂದು ಸರ್, ಪರಿಹಾರ ಕೇಳ್ತಾ ಇದ್ದಾರೆ ರೈತರು.
ಈಗ
ಅಲ್ಲ, ಅದಕ್ಕೇನಿದಿಲ್ಲ ಸದ್ಯಕ್ಕೆ, ಪರಿಹಾರಕ್ಕೆ ಆ ಥರ ಏನಿದಿಲ್ಲ.
ಅದ್ರದ್ದು ಏನಂತ ಅಲ್ಲ, ಇದಲ್ಲ, ಇದು ಮುಳುಸಜ್ಜಿದಲ್ಲ.
ಹಾಂ,
ನಿರಂತರ ಮಳೆಯಿಂದಾಗಿ ಹಾನಿ ಆಗ್ತಾ ಇದೆ ಎಲ್ಲ ಬೆಳೆ, ಮಧ್ಯಂತರ ಪರಿಹಾರ ಕೊಡ್ರಿ ಅಂತ ಆಗ್ರಹ.
ಅಲ್ಲ, ಅಲ್ಲಿ ಏನಾಗಿದೆ, ಎಲ್ಲಿ ತಗ್ಗು ಪ್ರದೇಶ ಇಲ್ಲೇ ಅಲ್ಲಿ ಮುಸ್ಕಿನ ಜೋಳ ಹಳದಿ ಕಲರ್ ಬರ್ತಾ ಇದೆ. ಅದಕ್ಕೆ ನಾವೇನು ಸಜೆಷನ್ ಹೇಳಿದ್ವಿ, ಇವಾಗ ಇಮ್ಮಿಡಿಯೇಟ್ ಅದಕ್ಕೇನು nano urea, nano DAP ಇದು ಸ್ಪ್ರೇ ಮಾಡಿರಿ, ರಿಕವರಿ ಆಗುತ್ತೆ. ರಿಕವರಿ ಆಗದಿದ್ದರೆ ಮುಂದೆ ನೋಡೋಣ. ಹಾಂ, ಸೀಸನ್ ಇದೆ, ಇನ್ನೂ ಈ ತಿಂಗಳ ತನಕ ಇದಿದೆ. ಮತ್ತು ಬೆಳೆ ವಿಮೆ ಕಟ್ಟೋಕೆ ಈ ತಿಂಗಳು 31 ತನಕ ಅವಕಾಶ ಇದೆ. ಅದನ್ನೆಲ್ಲ ನೋಡಿಕೊಂಡು ನಾವು ಕ್ರಮ ತಗೊಳ್ತೀವಿ.
ಈಗ ಅವ್ರು ಫಾರ್ಮುಲಾ ಕಂಡು ಹಿಡಿದವ್ರು ಅಂತೀನಿ ನಾವು.
ಅವರು ಮಾತಾಡಲಿ, ಅವರು ಹೇಳ್ತಾರೆ. ನಮ್ಮ.
ನಾನು ಹೇಳ್ಬಿಡ್ತೀನಿ. ಸೊ ಸ್ಟಾರ್ಟ್ ಮಾಡ್ಬೋದು. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಧರ್ ಅಂತೇಳಿ. ನಾನು ದಾವಣಗೆರೆ ರೀಜನ್ ಮ್ಯಾನೇಜರ್ ಆಗಿ BASF ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನೀವೇನೀಗ ಟಿಂಜರ್ ಅಂತ ಹೇಳ್ತಾ ಇದ್ರಿ. ಸೊ ಆ ಟಿಂಜರು ಮತ್ತು ಇನ್ನೊಂದು ಯಾವುದು ಜೊತೆಗೆ ವೀಡ್ ಮಾಸ್ಟರ್ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಅದಕ್ಕೆ ಭಾಳಷ್ಟು ಡಿಮ್ಯಾಂಡ್ ಬಂದಿದೆ. ಸೊ ಆ ಟಿಂಜರ್ ಜೊತೆಗೆ ಇದನ್ನ ಹಾಕಿದಾಗ ಮುಳುಸಜ್ಜೆ ಕಂಟ್ರೋಲ್ ಬರ್ತಾ ಇದೆ ಅನ್ನೋದನ್ನ ಈಗ ಎಲ್ಲರೂ ಕೂಡ ಅದನ್ನೇ ಎಂಕ್ವೈರಿ ಮಾಡ್ತಾ ಇರೋದು. ಸೊ ಅದಕ್ಕೆ ನಾವು ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಟಿಂಜರ್ ಅಂತ ಏನಿದೆಯಲ್ಲ, ಈ ಕಳೆನಾಶಕ ಬಂದು 10 ವರ್ಷ ಆಯ್ತು ಆಲ್ರೆಡಿ. ಸೊ ಫಾರ್ಮರ್ ಪ್ರಾಕ್ಟೀಸ್ ಏನಿದೆ ಅಂತ ಹೇಳಿದ್ರೆ, ಕಳೆನಾಶಕನ ಯೂಸ್ ಮಾಡೋದು 20 ದಿನದ ನಂತರನೇ ಯೂಸ್ ಮಾಡ್ತಾರೆ ಯಾವಾಗಲೂ ಕೂಡ. ಸೊ 20 ದಿನದ ನಂತರನೇ ಯೂಸ್ ಮಾಡ್ತಾ ಇರೋದ್ರಿಂದ ಬೇರೆ ಎಲ್ಲ ಕಳೆಗಳು ಕಂಟ್ರೋಲಿಗೆ ಬಂದಿದ್ದಾವೆ. ಸೊ ಮುಳುಸಜ್ಜೆ ಅನ್ನೋದು 20 ದಿನದ ಅಷ್ಟೊತ್ತಿಗೆ ಆಲ್ರೆಡಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಭಾಳ ಬಲ್ತು ದೊಡ್ಡದಾಗ್ಬಿಡುತ್ತೆ.
ಸೊ ಆ ಸ್ಟೇಜಲ್ಲಿ ಈ ಯಾವುದೇ ಕಳೆನಾಶಕ ಕೂಡ ಅದ್ರ ಮೇಲೆ ಕೆಲಸ ಮಾಡೋದಿಲ್ಲ. ಸೊ ಕೆಲಸ ಮಾಡಲಿಲ್ಲದಕ್ಕೆ ಕಾರಣ ಏನಂತ ಹೇಳಿದ್ರೆ ನಾವು ಅಪ್ಲೈ ಮಾಡ್ತಾ ಇರ್ತಕ್ಕಂಥ ಪ್ರಾಕ್ಟೀಸ್. ಸೊ ಎಲ್ಲ ಕಳೆಗಳು ಹೋಗಿ ಮುಳ್ಸಜ್ಜೆ ಒಂದೇ ದೊಡ್ಡ ಡಾಮಿನೆಂಟ್ ಕಳೆಯಾಗಿ ಕನ್ವರ್ಟ್ ಆಗಿದೆ, ಪರಿವರ್ತನೆ ಆಗಿದೆ. ಸೊ ಅದನ್ನು ನಾವು ಹತೋಟಿಗೆ ತರಬೇಕು ಅಂತ ಹೇಳಿದ್ರೆ ಅದರಲ್ಲಿ ನಾವು ಭಾಳಷ್ಟು ಇಂಪಾರ್ಟೆಂಟ್ ಥಿಂಗ್ ಏನಪ್ಪ ಅಂತ ಹೇಳಿದ್ರೆ, ನಾನು ಯಾವ ಕಳೆನಾಶಕನ ಬಳಸಬೇಕು, ಇದು ಯಾವಾಗ ಹತೋಟಿಗೆ ಬರುತ್ತೆ ಅಂತ ಹೇಳಿದ್ರೆ, ನಾವು ಕೂಡ BSF ಕಂಪ್ನಿಯಿಂದ ಯಾವುದೇ ಲೇಬಲ್ ಇಲ್ಲ ಅದ್ರ ಮೇಲ್ಗಡೆ ಮುಳ್ಸಜ್ಜೆ ಕಂಟ್ರೋಲಿಗೆ ಬರುತ್ತೆ ಅಂತೇಳಿ. ಬಟ್ ನಾವು ರಿಜಿಸ್ಟರ್ ಮಾಡಿದಾಗ 2015ರಲ್ಲೇ ರಿಜಿಸ್ಟರ್ ಮಾಡಿದ್ವಿ ಈ ಟಿಂಜರನ್ನು. ಸೊ ಆ ಟೈಮಲ್ಲಿ ಯಾವುದೇ ಲೇಬಲ್ ಇರಲಿಲ್ಲ. ಬಟ್ ಫಾರ್ಮರ್ಸೇ ಯೂಸ್ ಮಾಡಿ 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 ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು 2-3 ಎಲೆ ಸ್ಟೇಜೊಳಗೆ ಕಂಟ್ರೋಲ್ ಬಂದಿದೆ. ಸೊ ಅದಕ್ಕೆ ನಾವು ಯಾವಾಗಲೂ ನಮ್ಮ ಕಂಪ್ನಿಯಿಂದ BSF ಕಂಪ್ನಿಯಿಂದ ರೆಕಮೆಂಡ್ ಮಾಡೋದು ಯಾವಾಗ ಅಂತಂದರೆ, ಮುಳ್ಸಜ್ಜೆ ಏನಾದರೂ ಇತ್ತಪ್ಪ ಅಂತ ಹೇಳಿದ್ರೆ ಅದು 10ರಿಂದ 12 ದಿನ ಅಂತ ಹೇಳಲ್ಲ, ಯಾವುದೇ ಮೆಕ್ಕೆಜೋಳ ಬಿತ್ತಿ 8 ದಿನದ ಮೇಲ್ಗಡೆ 2ರಿಂದ 3 ಎಲೆ ಹಂತದಲ್ಲಿ ಇರ್ತದಲ್ಲ, ಅವಾಗ ಭಾಳಷ್ಟು ಕಳೆ ಹುಟ್ಟಿರುತ್ತೆ. ಆ ಹಂತದಲ್ಲಿ ನಾವು ಹೇಳಿದ ಪ್ರಮಾಣದಲ್ಲಿ ಅಂದರೆ 30ರಿಂದ 40 ml ನಷ್ಟು ಟಿಂಜರನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡಿದ್ವಿ ಅಂದರೆ, 30ರಿಂದ 40 ml ನಾವು ಹೇಳಿದ ಪ್ರಮಾಣದಲ್ಲಿ ಯೂಸ್ ಮಾಡಿದರೆ 2 ಎಲೆ 3 ಎಲೆಗೆ ಏನು ಆ ಹಂತದಲ್ಲಿ ಇರ್ತದಲ್ಲ ಅದು ಕಂಟ್ರೋಲಿಗೆ ಬರುತ್ತೆ. ಸೊ ಅದು ಕಂಟ್ರೋಲಿಗೆ ಬಂತಪ್ಪ ಅಂತ ಹೇಳಿದ್ರೆ ಮತ್ತೆ ರೈತ ಸೊ ಅವನಿಗೆ ಇನ್ನೊಂದು ಒಂದು ಅಟ್ಲೀಸ್ಟ್ ಮೆಕ್ಕೆಜೋಳದ ಲೈನ್ಗಳು ಕಾಣಕ್ಕೆ ಸ್ಟಾರ್ಟ್ ಆಗ್ತವೆ, ನಾನು ಮೆಕ್ಕೆಜೋಳ ಬೆಳ್ಕೊಂತೀನಿ ಅನ್ನೋ ಧೈರ್ಯ ಬರುತ್ತೆ. ಸೊ ಇದು ಯಾವಾಗ ಅಂದರೆ ಕಂಟಿನ್ಯೂಸ್ ಮಳೆ ಹಿಡಿದಾಗ. ಸೊ ಕಂಟಿನ್ಯೂಸ್ ಮಳೆ ಇಲ್ಲ ಅಂದರೆ ಕುಂಟೆ ಹೊಡ್ಕಂತಾನೆ ಫಾರ್ಮರ್. ಸೊ ಅದಾದ ನಂತರನೂ ಮತ್ತೂ ಹುಟ್ಟುತ್ತೆ ಇದು. ಯಾಕೆ ಅಂತ ಹೇಳಿದ್ರೆ ಅದು ಒಂದು ವರ್ಷಕ್ಕೆ 2,500 ಬೀಜ ಮಾಡುತ್ತೆ. ಸೊ ಒಂದು ಮುಳ್ಸಜ್ಜೆ ಗಿಡ, ಸೊ ಅಂಥದ್ದು ಕೋಟಿ ಗಟ್ಟಲೆ ಇದು ಮುಳ್ಸಜ್ಜೆ ಬೀಜ ಇರ್ತವೆ. ಸೊ ಅದನ್ನು ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿ ಇದು ಕಮ್ಯುನಿಟಿ ಬೇಸ್, ಎಲ್ಲರೂ ಕೂಡ ಕುಂಟೆ ಹೊಡಿಬೇಕು, ಇಲ್ಲ ಎಲ್ಲರೂ ಕೂಡ ಟಿಂಜರನ್ನು ಆ ಟೈಮಲ್ಲಿ ಅಂದರೆ 8ರಿಂದ 10 ದಿನದ ಸ್ಟೇಜಲ್ಲಿ 2 ಎಲೆ 3 ಎಲೆ ಮುಳ್ಸಜ್ಜೆ ಇರುತ್ತಲ್ಲ ಆ ಹಂತದಲ್ಲಿ ನಾವು ಬಳಸಿದ್ವಿ ಅಂತ ಹೇಳಿದ್ರೆ ಮೆಕ್ಕೆಜೋಳಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಟಿಂಜರಿಂದ. ಬಟ್ ಮುಳ್ಸಜ್ಜೆ ಏನಿದೆಯಲ್ಲ ಆ 2 ಎಲೆ ಹಂತದಲ್ಲಿ ನಿವಾರಣೆ ಕಂಟ್ರೋಲಿಗೆ ಬಂದಿರೋದನ್ನು ನಾವು ಅಬ್ಸರ್ವ್ ಮಾಡಿದ್ವಿ. ಅದನ್ನೆಲ್ಲರೂ ಕೂಡ ಎಲ್ರಿಗೂ ಗೊತ್ತಿದೆ ಇದರಲ್ಲಿ. ಸೊ ಅದ್ರ ಮೇಲೆ ನಾವು ಕೂಡ ಕಂಪ್ನಿ ಭಾಳಷ್ಟು ರಿಸರ್ಚ್ ಮಾಡ್ತಾ ಇದ್ವಿ. ಸೊ ಅದ್ರ ಮೇಲೆ ಆ ರೈತರು ಯೂಸ್ ಮಾಡಿರೋದ್ರ ಮೇಲೆ ನಾವು ಹೇಳ್ತಾ ಇರೋದು 2ರಿಂದ 3 ಎಲೆ ಹಂತದಲ್ಲಿ ನಾವು ಹೇಳಿದ ಪ್ರಮಾಣದಲ್ಲಿ ನೀವು ಯೂಸ್ ಮಾಡಿದರೆ ಕಂಟ್ರೋಲಿಗೆ ಬರುತ್ತೆ. ಇದು ಒಂದು ವಿಧಾನ ಸರ್. ಎರಡನೇದು ಏನಂತ ಹೇಳಿದ್ರೆ, ಕಂಟಿನ್ಯೂಸ್ ಮಳೆ ಬಂತು ಅಂತ ಅಂದಾಗ ಫಸ್ಟ್ಗೆ ಅವನು ಕಳೆನಾಶಕಕ್ಕೆ ಹೋಗ್ಬೇಕು. ಸೊ ಅವಾಗ ನಮ್ಮ ಪ್ರಮಾಣದಲ್ಲಿ ಯೂಸ್ ಮಾಡೋದು. ಮಳೆ ಬರಲಿಲ್ಲ ಅಂತ ಹೇಳಿದ್ರೆ ಕುಂಟೆ ಹೊಡ್ಕೊಂತಾರೆ. ಅದಾದ ನಂತರ ನೆಕ್ಸ್ಟ್ ರೌಂಡಲ್ಲಿ ಮತ್ತೆ ಊಟ ಕಳೆಗೆ ಬೇಕಾದ್ರೂ ಅವರು ಟಿಂಜರನ್ನ ಬಳಕೆ ಮಾಡ್ಕೋಬೋದು. ಹಿಂಗೆ ಎಲ್ಲ ಫಾರ್ಮರ್ಸು ಮೆಕ್ಕೆಜೋಳದಲ್ಲಿ ಯೂಸ್ ಮಾಡಿದರೆ ಮಾತ್ರ ಒಂದು 2ರಿಂದ 3 ವರ್ಷದಲ್ಲಿ ನಾವು ಅದನ್ನು ಸಂಪೂರ್ಣವಾಗಿ ಒಂದು ಲೆಕ್ಕಕ್ಕೆ ಕಂಟ್ರೋಲ್ ತರ್ಬೋದು. ಇಲ್ಲಾಂದರೆ ಅದು ಭಾಳ ಕಷ್ಟ ಆಗ್ತಾ ಹೋಗುತ್ತೆ. ಸೊ ಹಂಗಾಗಿ ನಾನೆಲ್ಲ ರೈತರಿಗೆ ಹೇಳೋದು, 20-25 ದಿನ ಹಂಗೆ ಲೇಟಾಗಿ ಹೊಡೆಯೋದಕ್ಕಿಂತ ಆದಷ್ಟು ಬೇಗನೆ ಅದು 2 ಎಲೆ 3 ಎಲೆ ಹಂತದಲ್ಲಿರುತ್ತಲ್ಲ ಅವಾಗಲೇ ಸಿಂಪಡಣೆ ಮಾಡ್ಕೊಂಡ್ರಿ ನಿಮ್ಗೆ ಆದಷ್ಟು ಅದರಿಂದ ಕಳೆನೂ ಕೂಡ ಆದಷ್ಟು ಕಂಟ್ರೋಲ್ ಆಗುತ್ತೆ, ಮೆಕ್ಕೆಜೋಳನೂ ಕೂಡ ಸ್ವಲ್ಪ ಆರಾಮಾಗಿ ಬೆಳ್ಕೊಬೋದು. ಇದು ನಮ್ಮ BSF ಕಂಪ್ನಿಯಿಂದ ನಾವೆಲ್ಲ ರೈತರಿಗೂ ತಿಳಿಪಡಿಸೋದು.
ವಿಂಡೋ.